ನಮಸ್ಕಾರ ಪ್ರಿಯ ಭಕ್ತರೇ, ನಾವು ಭಾಗ್ಯದ ಲಕ್ಷ್ಮೀ ಬಾರಮ್ಮ ಭಕ್ತಿಗೀತೆಯ ತೃತೀಯ ಶ್ಲೋಕದ ಅರ್ಥವನ್ನು ತಿಳಿದುಕೊಳ್ಳೋಣ. ಈ ಶ್ಲೋಕದಲ್ಲಿ ಲಕ್ಷ್ಮೀ ತಾಯಿಯ ಶಾಶ್ವತ ವಾಸ, ಆಕೆಯ ಮಂಗಳಮಯ ಸ್ವರೂಪ ಮತ್ತು ಧರ್ಮಪಾಲನೆಯ ಮಹಿಮೆ ವಿವರಿಸಲಾಗಿದೆ. ತೃತೀಯ ಶ್ಲೋಕ. ಅತ್ತಿತ್ತಳಗದೆ ಭಕ್ತರ ಮನೆಯಲ್ಲಿ ನಿತ್ಯ ಮಹೋತ್ಸವ, ನಿತ್ಯ ಸುಮಂಗಲಿ, ಸತ್ಯವ ತೋರುವ ಸಾಧು ಸಜ್ಜನರ ಚಿತ್ತದಿ ಹೊಳೆಯುವ ಪುತ್ತಳಿ ಬೊಂಬೆ. ಅತ್ತಿತ್ತಳಗದೆ ಭಕ್ತರ ಮನೆಯಲ್ಲಿ ಲಕ್ಷ್ಮೀ ತಾಯಿ ಭಕ್ತರ ಮನೆಯಿಂದ ಹೊರಗೆ ಹೋಗದೆ ಸದಾ ಶುದ್ಧ ಭಕ್ತರ ಮನೆಯಲ್ಲಿ ನೆಲೆಸುವಳು. ಭಕ್ತನ ಮನೆಯಲ್ಲಿ ನಿತ್ಯ ಐಶ್ವರ್ಯ, ಶ್ರೇಯಸ್ಸು, ಶುಭದ ಬೆಳಕು ನೆಲೆಸುತ್ತದೆ. ನಿತ್ಯ ಮಹೋತ್ಸವ, ನಿತ್ಯ ಸುಮಂಗಲಿ, ಭಕ್ತರ ಮನೆಯಲ್ಲಿ ನಿತ್ಯದ ಸಂಭ್ರಮ, ಪುಣ್ಯಮಯ ವಾತಾವರಣ. ನಿತ್ಯ ಸುಮಂಗಲಿ, ಆಕೆ ಮಂಗಳ, ಐಶ್ವರ್ಯ, ಧನ, ಧರ್ಮ, ಶಾಂತಿ, ಸಂತೋಷ ಕಾಪಾಡುವ ತಾಯಿ. ಸತ್ಯವ ತೋರುವ ಸಾಧು ಸಜ್ಜನರ LakshmiDevi ಸಜ್ಜನರ ಸಾಧು ಸಂತರ ಮನಸ್ಸಿನಲ್ಲಿ ಸದಾ ಪ್ರಭಾಸಿಸುತ್ತಾಳೆ. ಸತ್ಯ ಮತ್ತು ಧರ್ಮದ ಮಾರ್ಗದಲ್ಲಿ ನಡೆಯುವ ಭಕ್ತರಿಗೆ ಅವಳ ಅನುಗ್ರಹ ಸದಾ ಲಭ್ಯವಿರುತ್ತದೆ. ಚಿತ್ತದಿ ಹೊಳೆಯುವ ಪುತ್ತಳಿ ಬೊಂಬೆ ಲಕ್ಷ್ಮೀ ಶುದ್ಧ ಪವಿತ್ರ ಮನಸ್ಸಿನ ಭಕ್ತರಲ್ಲಿ ಪ್ರತಿಬಿಂಬಿಸುವ ಚೆಲುವಿನ ಬೊಂಬೆಯಂತೆ. ಈ ಪಂಕ್ತಿಯು ಆಕೆಯ ದಿವ್ಯ ಸೌಂದರ್ಯ, ತೇಜಸ್ಸು ಮತ್ತು ನಿಷ್ಕಳಂಕತ್ವವನ್ನು ವ್ಯಕ್ತಪಡಿಸುತ್ತದೆ. ಈ ಶ್ಲೋಕ ನಮಗೆ ಏನು ಕಲಿಸುತ್ತದೆ? ಲಕ್ಷ್ಮೀ ತಾಯಿ ಶುದ್ಧ ಭಕ್ತರ ಮನಸ್ಸಿನಲ್ಲಿ ಸದಾ ನೆಲೆಸುತ್ತಾಳೆ. ಸಜ್ಜನರು, ಸದಾಚಾರಿಗಳು, ಸತ್ಯ ಮತ್ತು ಧರ್ಮವನ್ನು ಅನುಸರಿಸುವವರು ಅವಳ ಅನುಗ್ರಹಕ್ಕೆ ಪಾತ್ರರಾಗುತ್ತಾರೆ. ನೀತಿ, ಧರ್ಮ, ಶುದ್ಧ ಮನಸ್ಸು ಇದ್ದಾಗ ಐಶ್ವರ್ಯ, ಶ್ರೇಯಸ್ಸು, ಶಾಂತಿ ನಮ್ಮ ಜೀವನದಲ್ಲಿ ಸ್ಥಿರವಾಗಿರುತ್ತದೆ. ಈ ಪವಿತ್ರ ಶ್ಲೋಕದ ಸಾರ್ಥಕತೆಯನ್ನು ಭಕ್ತಿಯಿಂದ ಮನನ ಮಾಡೋಣ. ಮುಂದಿನ ಶ್ಲೋಕದಲ್ಲಿ ಇನ್ನಷ್ಟು ದೈವಿಕ ತತ್ವಗಳನ್ನು ತಿಳಿದುಕೊಳ್ಳೋಣ. Powered by ChatGPT. ನಮಸ್ಕಾರ. ಜೈ ಶ್ರೀ Mahalakshmi. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಪ್ರತಿದಿನ ಶ್ಲೋಕ ಕೇಳೋಣ. ಈ ಶ್ಲೋಕ ನಿಮಗೆ ಹೇಗೆ ತೋಚಿತು? ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ಧನ್ಯವಾದಗಳು.